ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. amruthadhare ಧಾರಾವಾಹಿಯ ಹಿಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಪಾರ್ಥ ಅವರು ಅಣ್ಣ ಇಷ್ಟನ್ನೆಲ್ಲ ಕಾಪಾಡ್ಕೊಂಬಂದಿದ್ದಾನೆ, ಇದಕ್ಕೋಸ್ಕರನಾದರೂ ನಾನು ಇಲ್ಲಿರಲೇಬೇಕು, ಅದಕ್ಕೋಸ್ಕರನಾದರೂ ನಾನು ಮನೆ ಬಿಟ್ಟು ಹೋಗಲ್ಲ, ಇದನ್ನೆಲ್ಲ ಕಾಪಾಡ್ಕೊಳ್ತೀನಿ. ಜೈ ಬ್ರೋ ವ್ಯಕ್ತಿತ್ವ ನಿನಗೆ ಗೊತ್ತಲ್ವಾ ಅಪೇಕ್ಷಾ, ನಿನಗೆ ಎಷ್ಟೇ ಒಳ್ಳೆತನದಲ್ಲಿ ಹೇಳಿದ್ರು ಕೂಡ ಅರ್ಥ ಮಾಡ್ಕೊಳ್ಳೋದೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಅಪೇಕ್ಷಾ ಅವರು ಪಾರ್ಥ ಯಾಕೆ ಈ ರೀತಿ ನಡ್ಕೊಳ್ತಾ ಇದ್ದಾರೆ, ಅವ್ರಿಗೆ ನೀವಾದರೂ ವಾರ್ನ್ ಮಾಡಿ ಅಂತ ಹೇಳ್ತಾರೆ. ಆಗ ಪಾರ್ಥ ಅವರು ಹೌದು ಅಪೇಕ್ಷಾ, ನಾನು ಕೂಡ ತುಂಬಾನೇ ವಾರ್ನ್ ಮಾಡಿದ್ದೀನಿ. ಜೈ ಬ್ರೋ ಒಬ್ಬ ಬದಲಾಗದೇ ಇರೋವಂಥ ಕ್ಯಾರೆಕ್ಟರ್ ಅವನದು, ಅವನು ಯಾವುದೇ ಕಾರಣಕ್ಕೂ ಯಾವತ್ತಿಗೂ ಬದಲಾಗೋದಿಲ್ಲ. ಅದಕ್ಕೆ ನಾನು ಕೂಡ ಅದನ್ನ ಬಿಟ್ಟಾಕ್ಬಿಟ್ಟು ಇವಾಗ ಅಣ್ಣ ಕಾಪಾಡ್ಕೊಂಬಂದಿರೋದನ್ನೆಲ್ಲ ಹೇಗೆ ಸೇಫ್ ಗಾರ್ಡ್ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ಅಪೇಕ್ಷಾ ಅವರು ಇವರೆಲ್ಲರೂ ಭಾವನ್ನ ಪೂಜಿಸ್ಬೇಕು ಅಂತ ದೊಡ್ಡ ವ್ಯಕ್ತಿ ಭಾವ ಅವರು, ಅದನ್ನ ಬಿಟ್ಟು ಇವರು ಮನುಷ್ಯತ್ವ ಇಲ್ಲದೆ ನಡ್ಕೊಳ್ತಾ ಇದ್ದಾರೆ, ಇವರು ಮನುಷ್ಯರಾಗಿರೋದಕ್ಕೇನೆ ನಾಲಾಯಕು ಅಂತ ಹೇಳ್ತಾ ಇರ್ತಾರೆ. ಆಗ ಪಾರ್ಥ ಅವ್ರಿಗೂ ಕೂಡ ತುಂಬಾನೇ ಬೇಜಾರಾಗುತ್ತೆ. ಆಗ ಅಪೇಕ್ಷಾ ಅವರು ಪಾರ್ಥ, ಬಹುಶಃ ಅಕ್ಕನಿಗೂ ಮತ್ತೆ ಭಾವನ್ಗೂ ಇವರು ಅನ್ಯಾಯ ಮಾಡಿರೋದಕ್ಕೇನೆ ನಮ್ಮ ವಂಶ ಬೆಳೀತಾ ಇಲ್ಲ ಅಂತ ಅನ್ಸುತ್ತೆ. ನಿಮ್ಮಮ್ಮನೂ ಕೂಡ ಇದನ್ನೇ ಬಯಸ್ತಾ ಇದ್ದಾರೆ, ಈ ಮಾಡಿರೋ ಎಲ್ಲ ಕರ್ಮನೂ ಕೂಡ ಮರೆತು ಈ ರೀತಿ ಮಾತಾಡ್ತಿದ್ದಾರೆ. ಅದಕ್ಕೆ ಈ ಮನೆಯಲ್ಲಿ ಒಂದು ಮಗು ಕೂಡ ಇಷ್ಟು ದಿನ ಆದರೂ ಬಂದಿಲ್ಲ. ನಾವು ಅಕ್ಕ ಮತ್ತೆ ಭಾವಂಗೆ ನೋವು ಕೊಟ್ಟಿರೋದಕ್ಕೆ ನಾವು ಈ ರೀತಿ ನೋವು ತಿನ್ನೋ ಹಾಗೆ ಆಗಿರೋದು. ನಾವು ಕೆಲವರಿಗೆ ಒಳ್ಳೆದನ್ನ ಮಾಡಿದ್ರೆ ನಮಗೆ ಎಷ್ಟು ಒಳ್ಳೇದಾಗುತ್ತೋ ಗೊತ್ತಿಲ್ಲ, ಆದರೆ ಕೆಟ್ಟದನ್ನ ಮಾಡಿದ್ರೆ ಮಾತ್ರ ಎರಡಷ್ಟು ಕೆಟ್ಟದಾಗುತ್ತಂತೆ ಪಾರ್ಥ. ಅಕ್ಕ ಮತ್ತೆ ಭಾವ ಮತ್ತೆ ಈ ಮನೆಗೆ ವಾಪಸ್ ಬರಬೇಕು, ಅವಾಗ್ಲೇ ಈ ಮನೆ ಸರಿ ಹೋಗೋದು ಅಂತ ಹೇಳ್ತಾ ಇರ್ತಾರೆ. ಆಗ ಪಾರ್ಥ ಅವರು ಹೌದು ಅಪೇಕ್ಷಾ, ಒಳ್ಳೇದು ಅನ್ನೋದು ಏನಿತ್ತೋ ಬಿಗ್ ಬ್ರೋ ಮತ್ತೆ ಅತ್ತಿಗೆ ಜೊತೆನೆ ಹೊರಟೋಯ್ತು ಅಂತ ಹೇಳ್ತಾ ಇರ್ತಾರೆ. ಆಗ ಅಪೇಕ್ಷಾ ಅವರು ಆ ದಿನಕ್ಕೋಸ್ಕರ ನಾವು ಕಾಯಲೇಬೇಕು ಪಾರ್ಥ ಅಂತ ಹೇಳ್ತಾ ಇರ್ತಾರೆ. ಆಗ ಪಾರ್ಥ ಅವರು ಅಪೇಕ್ಷಂಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಈ ಕಡೆ bhoomika ಅವರು ಕೂಡ ಆಟೋದಲ್ಲಿ ಹೊರಡ್ತಾ ಇರ್ತಾರೆ. ಆಗ ತಿರುಗಿ ನೋಡಿ ಬಾಯ್ ಮಾಡ್ತಾರೆ ಸ್ಟೂಡೆಂಟ್ಸ್ಗೆಲ್ಲ. ಆಗ goutham ಅವ್ರು ಕೂಡ ನೋಡ್ಬಿಡ್ತಾರೆ. ನೋಡ್ಬಿಟ್ಟು ಸಡನ್ ಆಗಿ bhoomika ಅಂತ ಕೂಗ್ತಾರೆ. ಆದ್ರೆ bhoomika ಅವ್ರಿಗೆ ಕೇಳಿಸೋದಿಲ್ಲ. ಆಗ bhoomika ಅವ್ರನ್ನ ಹುಡ್ಕೊಂಡು ಹಿಂದೆನೆ ಹೋಗ್ತಾರೆ. ಮತ್ತೆ anand ಅವ್ರನ್ನ ಕರ್ಕೊಂಡು ಆನಂದ bhoomika ಕಣೋ ಅಂತ ಹೇಳ್ತಾರೆ. ಆಗ ಸರಿ ಅಂತ ಹೇಳ್ಬಿಟ್ಟು ಇಬ್ರು ಕೂಡ ಆಟೋ ಹಿಂದೆ ಫಾಲೋ ಮಾಡ್ಕೊಂಡು ಜೋರಾಗಿ ಓಡೋಗ್ತಾ ಇರ್ತಾರೆ. bhoomika bhoomika ಅಂತ ಕೂಗ್ತಾರೆ. ಆದ್ರೆ bhoomika ಅವ್ರಿಗೆ ಕೇಳಿಸೋದಿಲ್ಲ. ಅಲ್ಲ ಏನೋ ಗೆಳೆಯ, ಇಷ್ಟು ದಿನಕ್ಕೆ ನಿನ್ ಪ್ರೀತಿ ಫಲಿಸ್ತು ಅಂತ ಹೇಳ್ತಾರೆ anand ಅವರು. ಆಗ goutham ಅವರು ನೀನ್ ಬಂದಿದ್ದು ನನಗೆ ಲಕ್ಕಿನೇ ಕಣೋ ಅಂತ ಹೇಳ್ತಾ ಇರ್ತಾರೆ. ಇಲ್ಲ ಕಣೋ ಗೆಳೆಯ, ನಾನ್ ಬಂದಿದ್ದೇನಲ್ಲ, ನೀನು ಇಷ್ಟು ದಿನ ಬೇಡ್ಕೊಂಡಿರೋ ಪ್ರಾರ್ಥನೆಗಳು ಮತ್ತೆ ನೀನ್ ಕಾದಿದಂಥ ಪ್ರೀತಿ ಇದಕ್ಕೆ ಪ್ರತಿಫಲ ಸಿಕ್ಕಿದೆ ಅಷ್ಟೇ ಅಂತ ಹೇಳ್ತಾರೆ. ನಾನು ಇವತ್ತೇ bhoomika ಅವ್ರ ಜೊತೆ ಮಾತಾಡ್ಬೇಕು ಕಣೋ ಅಂತ ಹೇಳ್ತಾರೆ. ಆಗ anand ಅವರು ಅಲ್ಲ ಕಣೋ ಗೆಳೆಯ, ಮುಂದಕ್ಕೆ ಪಾಸ್ ಆಗಿದೆ, ಆದ್ರೆ ಅವರು ಇದೇ ಊರಲ್ಲಿ ಇರ್ತಾರೆ ಅಂತ ಗೊತ್ತಾಯ್ತಲ್ಲ, ಹುಡ್ಕನ ಬಿಡು ಗೆಳೆಯ, ಅದೇನ್ ಕಷ್ಟ ಅಲ್ಲ ಅಂತ ಹೇಳ್ತಾರೆ. ಇಲ್ಲ ಕಣೋ, ನಾನು ಇವತ್ತು ನೋಡ್ಲೇಬೇಕು, ಗಾಡಿ ತಗೊಂಬ ಬೇಗ ಅಂತ ಹೇಳ್ತಾರೆ. ಆಗ anand ಅವರು ಗಾಡಿ ತರೋದಕ್ಕಿಂತ ಹೋಗ್ತಾರೆ. ಈ ಕಡೆ bhoomika ಅವರು ಮನೆ ಹತ್ರ ಬರ್ತಾರೆ. ಬಂದ್ ನೋಡಿದ್ರೆ ಅಲ್ಲಿ ಮಿನಿಸ್ಟ್ರು ಮತ್ತೆ ಅವ್ರ ಕಡೆಯವರೆಲ್ಲರೂ ಬಂದಿರ್ತಾರೆ. ಮನೆ ಒಳಗಡೆ ಕೂತಿರ್ತಾರೆ. ಆಗ bhoomika ಅವರು ಒಳಗಡೆ ಹೋಗಿ ನೋಡ್ತಾರೆ. ಆಗ ಮಿನಿಸ್ಟ್ರು ಬನ್ನಿ ಟೀಚರ್ ಅಮ್ಮ, ಎಷ್ಟೇ ಆದರೂ ನಿಮ್ಮ ಮಗಂಗೆ ಸಂಸ್ಕೃತಿ ಅನ್ನೋದು ರಕ್ತದಲ್ಲೇ ಬಂದಿದೆಯಲ್ಲ, ಅದಕ್ಕೆ ಎಷ್ಟೇ ಆದರೂ ಟೀಚರ್ ಮಗ ಅಲ್ವಾ ಅವನು, ಅದಕ್ಕೇನೆ ಬಂದ ತಕ್ಷಣ ಕಾಫಿ ಎಲ್ಲ ಕೊಡಿಸ್ತಾ ಅಂತ ಹೇಳ್ತಾ ಇರ್ತಾರೆ. ಅಲ್ಲ ನೀವೇನಕ್ಕೆ ನಮ್ಮ ಮನೆಯಲ್ಲಿ ಇದ್ದೀರಾ ಅಂತ ಹೇಳ್ತಾರೆ. ನಾವು ನಿಮ್ಮ ಹಿತೈಷಿಗಳು ಟೀಚರಮ್ಮ, ಯಾಕೆ ಅಂತಂದರೆ ನೀವು ನನಗೆ ನನ್ನ ಮಗಂಗೆ ಅಷ್ಟು ಚೆನ್ನಾಗಿ ಬುದ್ಧಿ ಹೇಳ್ಸಿದ್ರಲ್ವಾ, ನೀವು ನನ್ನ ಬಗ್ಗೆ ಅಷ್ಟೊಂದು ಕಾಳಜಿನ ತೋರಿಸ್ತೀರಾ ಅಂತ ಅಂದಮೇಲೆ ನಾನು ಕೂಡ ನಿಮ್ಮ ಬಗ್ಗೆ ಅಷ್ಟು ಕಾಳಜಿ ತೋರಿಸ್ಬೇಕಲ್ವಾ, ಅದಕ್ಕೆ ಬಂದಿದ್ದೀನಿ ಟೀಚರಮ್ಮ ಅಂತ ಹೇಳ್ತಾರೆ. ಆಗ bhoomika ಅವ್ರಿಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಆಗ ಮಿನಿಸ್ಟರ್ ಇದ್ದವರು ಎದ್ಬಿಟ್ಟು, ಏನಮ್ಮ ಟೀಚರಮ್ಮ ನನಗೇನೆ ತುಂಬಾನೇ ಲೆಕ್ಚರ್ ಬಿಗಿತೀಯ ನೀನು, ನೀವು ಲೆಕ್ಚರ್ ಆಗಿ ಲೆಕ್ಚರ್ ಕೊಡೋದು ಮಕ್ಕಳು ಬುದ್ಧಿವಂತರಾಗ್ಲಿ ಅಂತ, ನಾವು ಲೆಕ್ಚರ್ ಕೊಟ್ಟು ಕೊಟ್ಟು ಈ ರೀತಿ ಮಿನಿಸ್ಟರ್ ಆಗ್ತೀವಿ, ನಮಗೆ ಕೈ ಎತ್ತಿ ಮುಗಿಯೋದು ಗೊತ್ತು, ತಲೆ ಮೇಲೆ ಕೈ ಮಡಗೋದು ಗೊತ್ತು, ನೀವು ಸಿವಿಲು ನಾವು ಕ್ರಿಮಿನಲ್ಲು, ಅದನ್ನ ಬಿಟ್ಟು ಜಾಸ್ತಿ ಲೆಕ್ಚರ್ ಕೊಡೋದಿಕ್ಕೆ ಬಂದರೆ ನನಗೆ ಅದು ಇಷ್ಟ ಆಗಲ್ಲ ಟೀಚರಮ್ಮ, ಲಕ್ಷಾಂತರ ಜನ ಗೆಲ್ಸಿ ನನ್ನನ್ನು ಮಿನಿಸ್ಟ್ರು ಮಾಡಿದ್ದಾರೆ, ಆದರೆ ನೀನು ಅದನ್ನು ಇಮೇಜ್ ಡ್ಯಾಮೇಜ್ ಮಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ. ನೀನು ಏನು ಮಾಡಬೇಕು ಅಂತಂದರೆ ಆ ಡ್ಯಾಮೇಜ್ನ ಕಂಟ್ರೋಲ್ ಮಾಡೋ ಕೆಲಸಕ್ಕೆ ಕೈ ಹಾಕಬೇಕು. ಕೆಲವು ವೇದಿಕೆಗಳಲ್ಲಿ ಬಂದು ನನ್ನ ಬಗ್ಗೆ ಒಳ್ಳೆ ಮಾತನ್ನು ಹಾಡಿ ಅದನ್ನು ಪ್ರಚಾರ ಮಾಡಬೇಕು. ಇದನ್ನ ಇಲ್ಲಿಗೆ ಬಿಟ್ಟರೆ ನಿನಗೂ ಒಳ್ಳೇದು ನನಗೂ ಒಳ್ಳೇದು, ಇಲ್ಲ ಅಂತಂದರೆ ನೀನು ನನ್ನ ಮಗನ ವಿಷಯಕ್ಕೆ ಯಾವ ರೀತಿ ತಲೆ ಹಾಕ್ತೀಯೋ ನಾನು ಕೂಡ ನಿನ್ನ ಮಗನ ವಿಷಯಕ್ಕೆ ಅದೇ ರೀತಿ ತಲೆ ಹಾಕಬೇಕಾಗುತ್ತೆ, ಹುಷಾರಂತ ಹೇಳ್ಬಿಟ್ಟು ಅಲ್ಲಿಂದ ವಾರ್ನಿಂಗ್ ಮಾಡಿ ಹೋಗ್ತಾರೆ. ಆಗ bhoomika ಅವ್ರಿಗೆ ತುಂಬಾ ಭಯ ಆಗುತ್ತೆ. ನೆಕ್ಸ್ಟ್ ಡೇ ಮಾರ್ನಿಂಗು bhoomika ಅವರು ತುಂಬಾ ಚೆನ್ನಾಗಿ ರೆಡಿ ಆಗಿಬಿಟ್ಟು ಸ್ಕೂಲಿಗೆ ಬರ್ತಾ ಇರ್ತಾರೆ. ಆಗ ಒಬ್ಳು ಹುಡುಗಿ ಸ್ಟೂಡೆಂಟು ಹೋಗ್ಬಿಟ್ಟು ಮಾಮ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಹೂವನ್ನು ಕೊಡ್ತಾರೆ. ಆಗ bhoomika ಅವರು thank you sweet of you ಅಂತ ಹೇಳ್ತಾರೆ. ನನಗಲ್ಲ ಮಾಮ್ thanks ಹೇಳೋದು, ಅಲ್ಲಿರೋರ್ಗೆ ಹೇಳಿ ಅಂತ ಹೇಳ್ತಾರೆ. ಆಗ ಮತ್ತೆ ಮುಂದೆ ಹೋಗ್ತಾ ಇರ್ತಾರೆ. ಇನ್ನೊಬ್ಳು ಹುಡುಗಿ ಬಂದ್ಬಿಟ್ಟು ಇನ್ನೊಂದು ಹೂವನ್ನ ಕೊಟ್ಟು ಲೆಟರ್ನು ಕೂಡ ಕೊಡ್ತಾರೆ. Thank you ಅಂತ ಹೇಳ್ಬಿಟ್ಟು ಯಾರು ಅಂತ ಹೇಳ್ತಾರೆ. ಅಲ್ಲಿದ್ದಾರೆ ನೋಡಿ ಮೇಡಮ್ ಅಂತ ಹೇಳಿಬಿಟ್ಟು ಅಲ್ಲಿಂದ ಆ ಹುಡುಗಿ ಕೂಡ ಹೋಗ್ತಾರೆ. ಆಗ ಆ ಲೆಟರಲ್ಲಿ bhoomika, ನಿಮಗೆ ಲೆಟರ್ ಕೊಡೋ ಧೈರ್ಯನ ಯಾರು ಮಾಡಿರ್ತಾರೆ, ನಾನು ನಿಮ್ಮ ಪ್ರೀತಿಯ ಗೌತಮ್, ಬೆಣ್ಣೆ ಮುದ್ದೆ ಗೌತಮ್ ಅಂತ ಹೇಳಿ ಬರ್ದಿರ್ತಾರೆ. ಅದನ್ನು ನೋಡಿ ಓದಿದ ತಕ್ಷಣ ಫುಲ್ bhoomika ಅವರು ತುಂಬಾನೇ ಖುಷಿಯಾಗ್ಬಿಡ್ತಾರೆ. ಫುಲ್ ಎಕ್ಸೈಟ್ ಆಗಿ ತಿರುಗಿ ನೋಡ್ತಾರೆ. ಎದುರುಗಡೆ ಗೌತಮ್ ಕೂಡ ಬರ್ತಾರೆ. ಗೌತಮ್ಗೂ ಕೂಡ ನೋಡ್ಬಿಟ್ಟು bhoomika ಅವ್ರನ್ನ ಆನಂದ ಬಾಷ್ಪನೇ ಸುರಿತಾ ಇರುತ್ತೆ. ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಆಗ bhoomika ಅವರು ಕೈಯಲ್ಲಿದ್ದಂಥ ಬ್ಯಾಗನ್ನ ಕೆಳಗಡೆ ಬಿಟ್ಬಿಟ್ಟು ಗೌತಮ್ನೇ ನೋಡ್ಕೊಂಡು ನಿಂತ್ಬಿಡ್ತಾರೆ. ಜೊತೆಗೆ bhoomika ಅವ್ರಿಗೆ ಶಕುಂತಲ ಅವರು ಕೆಲವು ಹೇಳಿರೋ ಮಾತುಗಳು ನೆನಪಾಗುತ್ತೆ. ನೀನು ದೂರ ಇರಬೇಕು ಗೌತಮಿಂದ, ಹಾಗಾದ್ರೆ ಮಾತ್ರ ಮನೆಯವ್ರಿಗೆ ಯಾರಿಗೂ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂತ ಕೂಡ ಹೇಳಿರ್ತಾರೆ. ಆ ಮಾತು ನೆನಪು ಮಾಡಿಸ್ಕೊಂಡು ಹಿಂದೆ ತಿರುಗ್ಬಿಟ್ಟು ಮತ್ತೆ ಹೋಗೋದಕ್ಕೆ ವಾಪಸ್ ಅಂತ ಹೋಗ್ತಾರೆ. ಆಗ ಗೌತಮ್ ಅವರು, ನಿಂತ್ಕೊಳ್ಳಿ bhoomika, ಇಷ್ಟು ವರ್ಷ ಆದಮೇಲೆ ಸಿಕ್ಕಿದೀವಿ, ಈಗಲೂ ಕೂಡ ದೂರ ಹೋಗ್ಬೇಕು ಅಂತ ನಿಮಗೆ ಅನ್ನಿಸ್ತಾ ಇದೆಯಾ? ನಾವಿಬ್ಬರು ಒಟ್ಟಾಗಿ ಬಾಳೋದಕ್ಕೆ ಒಂದಾಗಿ ಇರೋದಕ್ಕೆ ಸಾವಿರ ಕಾರಣಗಳಿದ್ವು, ಅಷ್ಟು ಬೇಗ ನಮ್ಮ ಸಂಬಂಧದ ಕೊಂಡಿನ ಹೇಗೆ ಕಳಿಸ್ಕೊಂಡು ಹೋಗ್ಬೇಕು ಅಂತ ಮನಸ್ಸು ಬಂತು bhoomika, ಹೇಳಿ bhoomika ಅಂತ ಕೇಳ್ತಾ ಇರ್ತಾರೆ. ಆಗ bhoomika ಅವ್ರಿಗೆ ಏನು ಹೇಳ್ಬೇಕು ಅಂತ ಗೊತ್ತಾಗದೆ ಆ ಕಡೆ ತಿರ್ಕೊಂಡು ತುಂಬಾನೇ ಅಳ್ತಾ ಇರ್ತಾರೆ. ಆದ್ರೆ bhoomika ಅವ್ರಿಗೆ ಗೌತಮ್ ಅವರು ಪ್ರಶ್ನೆ ಮಾಡ್ತಾನೆ ಇರ್ತಾರೆ, ಹೇಳಿ bhoomika, ಅಷ್ಟೊಂದು ಮನಸ್ಸು ನಿಮ್ದು ಕಲ್ಲಾಗ್ಬಿಡ್ತಾ? ನಾನು ನಿಮ್ಮನ್ನ ಎಷ್ಟು ಪ್ರೀತಿಸ್ತಾ ಇದ್ದೆ, ನೀವು ಕೂಡ ನನ್ನ ಅಷ್ಟೇ ಪ್ರೀತಿಸ್ತಾ ಇದ್ರಿ, ನೀವು ನನ್ನ ಅರ್ಥ ಮಾಡ್ಕೊಳ್ಳೇ ಇಲ್ವಲ್ಲ bhoomika. ನನ್ನ ಜಾಗದಲ್ಲಿ ನೀವು ನಿಂತ್ಕೊಂಡು ಯೋಚನೆ ಮಾಡಿದ್ರೆ ನಿಮಗೆ ಅರ್ಥ ಆಗ್ತಾ ಇತ್ತು. ಇವತ್ತು ಈ ತರ ಅಪರಿಚಿತರಾಗಿ ಭೇಟಿಯಾಗುವಂಥ ಪ್ರಸಂಗ ಬರ್ತಾನೆ ಇರ್ಲಿಲ್ಲ bhoomika ಅಂತ ಹೇಳ್ತಿರ್ತಾರೆ. bhoomika ಅವರು ಏನು ಹೇಳಕ್ಕಾಗದೆ ತುಂಬಾನೇ ಒದ್ದಾಡ್ತಾ ಅಳ್ತಾ ಇರ್ತಾರೆ. ಆದ್ರೆ ಗೌತಮ್ ಅವರು, bhoomika ನಿಮ್ಮನ್ನ ಹುಡುಕ್ತಾ ಇರೋ ಜಾಗ ಇಲ್ಲ, ನಿಮ್ಗೋಸ್ಕರ ಕಣ್ಣೀರ್ ಹಾಕ್ತಿರೋ ದಿನ ಇಲ್ಲ. ನಾನು ಸತ್ತು ಸತ್ತು ಬದುಕಿದ್ದೀನಿ, ನಿಮ್ಗೋಸ್ಕರ ಜೀವನನ ನೋವಲ್ಲಿ ಸೋಸಿದ್ದೀನಿ bhoomika, ಸಾಯೋದ್ರಲ್ಲಿ ನಿಮ್ಮನ್ನೊಂದ್ಸಲ ನೋಡ್ತೀನಾ ಅಂತ ಅನ್ನಿಸ್ಬಿಟ್ಟಿತ್ತು ನನಗೆ.
ನೀವು ಸಿಗ್ತೀರಾ bhoomika? ನಾನೇನು ತಪ್ಪು ಮಾಡಿದೆ ಅಂತ ಇಂಥ ದೊಡ್ಡ ಶಿಕ್ಷೆ bhoomika ನನಗೆ? ನಾನು ನಿಮ್ಮನ್ನ ಪ್ರೀತಿದ್ದೆ ತಪ್ಪಾ? ಪ್ರೀತಿ ಮಾಡಿದ್ದಕ್ಕೆ ಈ ರೀತಿ ಶಿಕ್ಷೆನಾ? ಪ್ರೀತಿ ಮಾಡಿದವ್ರನ್ನ ದೂರ ಬಿಟ್ಟು ಬದುಕೋದು ಎಂಥ ನರಕ ಗೊತ್ತಾ bhoomika? ಸತ್ಯ ಹೇಳ್ತಾ ಇದ್ದೀನಿ bhoomika, ನನಗೆ ಇವತ್ತಿನವರೆಗೂ ನೀವು ಮತ್ತೆ ನನ್ನ ಮಗ ಅಷ್ಟೇ ಪ್ರಪಂಚ ಅಂತ ಹೇಳ್ತಾರೆ. ಆಗ bhoomika ಅವರು ಮಗಳು ಅಂದ್ಬಿಡ್ತಾರೆ. goutham ಅವರು, ಅಲ್ಲ bhoomika, ಇದೊಂದು ಸಣ್ಣ ಕಾರಣಕ್ಕೆ ನೀವು ನನ್ನನ್ನು ಬಿಟ್ಟು ಬಂದ್ಬಿಟ್ರಾ ಅಂತ ಹೇಳ್ತಾರೆ. ನಿಮಗೆ ಸಣ್ಣದಾಗಿರ್ಬೋದು, ಆದರೆ ನನಗೆ ಒಂಬತ್ತು ತಿಂಗಳು ಎತ್ತು ಹೊತ್ತು ಬೆಳೆಸಿರೋ ಆ ಮಗು ಕಳೆದೋಗಿದೆ ಅನ್ನೋ ಸತ್ಯನ ಎಲ್ಲರೂ ಕೂಡ ಮುಚ್ಚಿಟ್ಟು ನನಗೆ ಮೋಸ ಮಾಡಿಬಿಟ್ರಿ. ನಿಮಗೆ ಆ ಚಿಕ್ಕ ವಿಷಯನ ಆಗಿರ್ಬೋದು, ನನಗೆ ಆ ದೊಡ್ಡ ವಿಷಯ, ಆ ದ್ರೋಹನ ಯಾವತ್ತೂ ಕೂಡ ನನಗೆ ಮರೆಯೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. goutham ಅವರು, bhoomika, ಈ ವಿಷಯನ ನಾನೇನೆ ಕ್ಲಾರಿಫೈ ಮಾಡ್ತಾ ಇದ್ದೆ ಅಲ್ವಾ bhoomika? ಅವತ್ತಿನ ಸಿಚುವೇಶನಲ್ಲಿ ನಿಮಗೆ ಏನಾದರೂ ಹೇಳಿದ್ರೆ ನಿಮ್ಮ ಮನಸ್ಸಿನ ಮೇಲೆ ಅಥವಾ ದೇಹದ ಮೇಲೆ ತುಂಬಾನೇ ಕೆಟ್ಟ ಪರಿಣಾಮ ಬೀರ್ತಾ ಇತ್ತು, ಅದಕ್ಕೆ ನಾನು ಆ ವಿಷಯನ ಮುಚ್ಚಿಟ್ಟೆ ಅಷ್ಟೇ ಅಂತ ಹೇಳ್ತಾರೆ. ಆಗ bhoomika ಅವರು, ನೀವು ನನ್ನನ್ನು ತುಂಬಾನೇ ಪ್ರೀತಿಸ್ತಿದ್ರಿ ಅಂತ ಹೇಳ್ತಿದ್ರಿ ಅಲ್ವಾ, ನೀವೇ ನನಗೆ ಅದನ್ನ ಅರ್ಥ ಮಾಡಿಸಿ ಹೇಳ್ಬೋದಿತ್ತಲ್ವಾ ಅಂತ ಹೇಳ್ತಾರೆ. ಆಗ goutham ಅವರು, bhoomika ಮನಸ್ಸಲ್ಲಿ ಯಾಕೆ ಅಷ್ಟೊಂದು ಕಹಿ ತುಂಬ್ಕೊಂಡಿದ್ದೀರಾ ಅಂತ ಕೇಳ್ತಾರೆ. ಆಗ bhoomika ಅವರು, ಹೌದು ಕಹಿ ತುಂಬ್ಕೊಂಡಿದ್ದೀನಿ, ನಿಮಗೋಸ್ಕರ ನನ್ನ ಮನಸ್ಸು ಪ್ರೀತಿಯಿಂದ ಮಿಡಿತಾ ಇತ್ತು ಆವತ್ತು, ಆದರೆ ಇವತ್ತಿಲ್ಲ, ಆ ಪ್ರೀತಿಯ ಸೇತುವೆ ಮುರಿದು ಹೋಗಿದೆ, ಆ ಪ್ರೀತಿಯ ಸೇತುವೆನ ನೀವು ದಾಟಕ್ಕೆ ಬರಬೇಡಿ, ನಾನು ಮತ್ತೆ ನನ್ನ ಮಗ ಹೇಗೋ ಜೀವನನ ಕಟ್ಕೊಂಡಿದ್ದೀವಿ, ನಾನೀಗ ಆದಷ್ಟು ತುಂಬಾನೇ ದೂರ ಬಂದ್ಬಿಟ್ಟಿದ್ದೀನಿ, ನೀವು ನಮ್ಮ ಜೀವನದಲ್ಲಿ ಮತ್ತೆ ಬರೋದಕ್ಕೆ ಹೋಗಬೇಡಿ ಪ್ಲೀಸ್, ನಮ್ಮನ್ನ ನೆಮ್ಮದಿಯಾಗಿ ಇರೋದಕ್ಕೆ ಬಿಟ್ಬಿಡಿ, ನೀವು ಮತ್ತೊಮ್ಮೆ ಈ ರೀತಿ ಪ್ರಯತ್ನ ಮಾಡಿದ್ರೆ ನಾನು ಬೇರೆ ನಿರ್ಧಾರನೇ ತಗೋಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ತುಂಬಾನೇ ಅಳ್ತಾ ಕಣ್ಣೀರಾಗ್ತಾ bhoomika ಅವರು goutham ಕೊಟ್ಟಂತ ಹೂವು ಮತ್ತೆ ಲೆಟರ್ನ ಅಲ್ಲೇ ಬಿಸಾಕ್ಬಿಟ್ಟು ಹೊರಟೋಗ್ಬಿಡ್ತಾರೆ. ಆಗ goutham ಅವರು ತುಂಬಾನೇ ಬೇಜಾರಾಗ್ಬಿಡ್ತಾರೆ. ಆ ಹೂವು ಮತ್ತೆ ಲೆಟರ್ನ ತಗೊಂಡು bhoomika ಕಡೆ ನೋಡ್ತಾ ಕಣ್ಣೀರಾಗ್ತಾ ಬೇಜಾರಲ್ಲಿ ನಿಂತ್ಕೊಂಡ್ಬಿಡ್ತಾರೆ. ಈ ಕಡೆ bhoomika ಅವರು ಕಣ್ಣೀರಾಗ್ತಾ ಮನೆ ಹತ್ರ ಹೋಗಿ ಕೂತ್ಕೊಂಡು ಜೋರಾಗಿ ಅಳ್ತಾ ಇರ್ತಾರೆ.